ಎಷ್ಟು ಈ 3 ದಶಕದಲ್ಲಿ ಜೀವನ ಎಷ್ಟು ಬದಲಾಗಿದೆ ಅಲ್ವಾ ಉಪೇಂದ್ರ ಅವರೇ? ಆಗ ಎಕ್ಸ್ಪೋಜರಿಗೆ ಬಹಳ ಕಷ್ಟ ಆಗ್ತಿತ್ತು, ಒಂದು ನಿರ್ದೇಶನಕ್ಕೋ ಅಥವಾ ನಿರ್ದೇಶಕರ ಅಸಿಸ್ಟೆಂಟ್ ಆಗೋದಕ್ಕೋ ಬಹಳ ಕಷ್ಟಪಡಬೇಕಾಗಿತ್ತು. ಇವತ್ತು ಸೋಷಿಯಲ್ ಮೀಡಿಯಾ ಅದರ ನೆಗೆಟಿವ್ ಇಂಪ್ಯಾಕ್ಟ್ಸ್ ಡೆಫಿನೆಟ್ಲಿ ಇದೆ, ಜೀವನಗಳ ಮೇಲೆ ಎಫೆಕ್ಟ್ ಮಾಡುತ್ತೆ. ಆದರೆ ಹಾಗೆ ಪ್ರತಿಭೆಗಳನ್ನು ಎಷ್ಟು ಬೇಗ ಲೈಮ್ ಲೈಟಿಗೆ ತರ್ತಾ ಇದೆ ಅಲ್ವಾ?
ಹೌದೌದು, ಯಾವತ್ತೂ ಅಷ್ಟೇ ಹೇಳ್ತೀನಿ ಕೇಳಿ. ನಿಮಗೆ ಹೆಂಗೆ ಗೊತ್ತಾ, ಈ ಪ್ರಪಂಚನ ಎಷ್ಟು ಅದ್ಭುತವಾಗಿ ಕ್ರಿಯೇಟ್ ಮಾಡಿದ್ದಾರೆ ಅಂದರೆ, ನಿಮ್ಗೇನೋ ಪ್ಲಸ್ ಅಂದರೆ ಅಲ್ಲಿ ಮೈನಸ್ ಪಕ್ಕದಲ್ಲಿರುತ್ತೆ, ನನಗೆ ತುಂಬ ಮೈನಸ್ ಅಂದರೆ ಅಲ್ಲೇ ಪ್ಲಸ್ ಇರುತ್ತೆ.
ಹ್ಮ್
it is ನಿಮಗೆ it is so perfect. ನನಗೆ ಹೆಂಗೆ ಅನ್ಸುತ್ತೆ ಅಂದರೆ ಎವ್ರಿಥಿಂಗ್ is so perfect. ನನಗನ್ಸುತ್ತೆ ನಿನ್ಗೆ ಏನಯ್ಯ ಕೆಲಸ ಇದೆ ಇಲ್ಲಿ ಅಂತ, ಆ್ಯಕ್ಚುಲಿ ಏನು ಮಾಡೋಕೆ ಹೊರಟಿದ್ಯಾ ಅಂತ. ಬಟ್ ಆದರೂ ಎಲ್ಲೋ ಒಂದು ಕಡೆ ಪುಷ್ ಮಾಡುತ್ತೆ, ಏ ಇಲ್ಲ ಇದು ನೀನು ಮಾಡಬೇಕು ಅಂತ. ನನಗೆ ಅನ್ಸುತ್ತೆ, am I right or wrong, I don't know where I am, ನಿಮ್ಗೆ ಏನು ಮಾಡೋಕೆ ಹೊರಟಿದ್ದೀನಿ ಅಂತ.
ಹ್ಮ್
ಅಂದರೆ ನಿಮ್ಗೆ ಗೊತ್ತಾಗ್ತಿದೆಯಾ ಇಲ್ವೋ, ಯಾಕಂದರೆ when everything is
ಗೊತ್ತಾಯ್ತು. ಇಲ್ಲ, ಡೆಫಿನೆಟ್ಲಿ ಗೊತ್ತಾಗತ್ತೆ. ಅಂದರೆ
ಸೊ ಅದೇ ಹಂಗನ್ಸುತ್ತೆ ಅವಾಗ, ಎವ್ರಿಥಿಂಗ್ ಕರೆಕ್ಟಾಗಿದೆ, ನನಗೇನಿದೆ ಕೆಲಸ, ಅದು ಇದು ನಿನ್ನ ಕೆಲಸ ಕಣೋ, ಇದು ಕರೆಕ್ಟಾಗಿದೆ, ನೀನು ಯೋಚನೆ ಮಾಡ್ತಿರೋದು ನಾನೇ ಮಾಡ್ತಿರೋದು. ಆಮೇಲೆ ಅನ್ಸುತ್ತೆ ಇದು ಯಾವುದು ನಾನು ಮಾಡ್ತೀನಿ ಎಲ್ಲ ಅನ್ಕೊಂಡಿರ್ಬೋದು, ನಾನು ಪ್ರೊಡ್ಯೂಸ್ ಮಾಡಿದೆ ಈ ಪಿಕ್ಚರ್ನ, ನಾನು ಡೈರೆಕ್ಟ್ ಮಾಡಿದೆ, ನಾನು ಈ ಪಿಕ್ಚರಲ್ಲಿ ಆ್ಯಕ್ಟ್ ಮಾಡಿದೆ. ನಿಜ ಹೇಳ, ನಿಜವಾಗ್ಲು ನಾನು ವಯಸ್ಸಾಗಿ ಏನೋ ಒಂದು ಫಿಲಾಸಫರ್ ಹತ್ರ ಮಾತಾಡ್ತಿದ್ದೀನಿ ಅಂತಲ್ಲ, ನನಗದು ಭಾಳ ಹಿಂದೆನೇ ಅನ್ನಿಸ್ತಾನೆ ಇತ್ತದು ಆ್ಯಕ್ಚುಲಿ. ಏನು ಹೇಳಿ, ಆ ಸಂದರ್ಭ, ಆ ಅಟ್ಮಾಸ್ಫಿಯರು, ಅದು ಏನೇನೋ ಸೇರಿ ಒಂದಾಗಿರುತ್ತೆ ಆ್ಯಕ್ಚುಲಿ.
ಆಗಬೇಕು ಅಂತಿರುತ್ತೆ.
ಆಗಬೇಕು ಅಂತಿರುತ್ತೆ, ಆಗ್ತಾ ಇರುತ್ತೆ ಅಷ್ಟೇ ಹೊರತು ಅದು ಗೊತ್ತಾಗ್ಬಿಟ್ರೆ ನಿಮಗೆ ಒಂದ್ಸಲ ಬ್ಯೂಟಿಫುಲ್ ಆಗಿರುತ್ತೆ. ಬಟ್ ಅದು ಅಷ್ಟು ಈಸಿಯಾಗಿ ಯಾವಾಗಲೂ ಗೊತ್ತಾಗಿರಲ್ಲ. ಅದು ಕೆಲವು ಸತಿ ಅನ್ಸುತ್ತೆ, ಮತ್ತೆ ಸ್ಟಾರ್ಟ್ ಆಗುತ್ತೆ ಡ್ರಾಮಾ ಅಂತ. ಆಮೇಲೆ ಇರೋ ಆ ಮೆಚುರಿಟಿ ಬರೋಕ್ಕೆ ನಾನು ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳನ್ನೆಲ್ಲ ಮೀಟ್ ಮಾಡ್ತೀನಲ್ಲ, ನಾನು ಅಣ್ಣ ಅವರಿಂದ ತುಂಬ ಮಾತಾಡಿದ್ದೀನಿ, ನನಗೆ ತುಂಬ ಕಾಡ್ಬಿಡ್ತು ಅವ್ರ ಜೊತೆ ಮಾತಾಡಿರೋ ಮಾತುಗಳು ಅದೆಲ್ಲ. ಆ ಮೆಚುರಿಟಿ ಇದೆಯಲ್ಲ, ಅವ್ರು ಎಷ್ಟು ಜೀವನ ನೋಡಿ ಎಷ್ಟೆಷ್ಟು ಸಿನಿಮಾಗಳು ಮಾಡಿ ಎಷ್ಟು ಪ್ರಬುದ್ಧರಾಗಿದ್ರು ಅಂದರೆ ಅಷ್ಟೇ ಮಗು ಆಗ್ಬಿಡ್ತಾರೆ.
ಹ್ಮ್
ಎಷ್ಟು ನೀವು ಪ್ರಬುದ್ಧರಾಗ್ತೀರೋ ಅಷ್ಟು ಮಗು ಆಗ್ತೀರ ಅಲ್ವಾ?
ಹ್ಮ್ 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 ತುಂಬಿದ ಕೊಡ ತುಳುಕಲ್ಲ ಅನ್ನೋ ಥರ.
ಆ ಇನ್ನೋಸೆನ್ಸಲ್ಲೇ ಪ್ರಬುದ್ಧ ಇರೋದು ಆ ಥರ ಅದು it is.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.